ಸರ್ಕಾರದ ಆದೇಶದಂತೆ ನರಿಯಂದಡ ಕೇಂದ್ರ ಪ್ರೌಢಶಾಲೆ ಮುಚ್ಚಲ್ಪಟ್ಟಿದೆ. ಆದರೆ ಶಾಲೆ ಮುಚ್ಚಲು ಆಡಳಿತ ಮಂಡಳಿಯೇ ಕಾರಣವೆಂಬ ಆರೋಪ ಕೇಳಿಬರುತ್ತಿದ್ದು, ಯಾವುದೇ ಆಧಾರವಿಲ್ಲದೆ ಇಲ್ಲಸಲ್ಲದ ಆರೋಪ ಮುಂದುವರೆದರೆ ಅಂತಹವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲಾಗುವುದು ಎಂದು ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷ ಚೇನಂಡ ಗಿರೀಶ್ ಪೂಣಚ್ಚ ಎಚ್ಚರಿಸಿದ್ದಾರೆ. ಪ್ರೌಢಶಾಲಾ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಾಲೆಯಲ್ಲಿ ಮಕ್ಕಳ ದಾಖಲಾತಿ ಕೊರತೆಯಿಂದಾಗಿ ಸರ್ಕಾರದ ಆದೇಶದಂತೆ ಶಾಲೆಯನ್ನು ಮುಚ್ಚಲಾಗಿದೆ. ಇದಕ್ಕೆ ಆಡಳಿತ ಮಂಡಳಿ ಕಾರಣವಲ್ಲ. ಮಕ್ಕಳಿಗೆ ಎಲ್ಲಾ ರೀತಿಯ ಸೌಕರ್ಯ ನೀಡಲಾಗಿತ್ತು. 2022-23 ಮತ್ತು 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ ಶಾಲೆಗೆ 100%ರಷ್ಟು ಫಲಿತಾಂಶ ಲಭಿಸಿತ್ತು. ಶಾಲೆಯನ್ನು ಉತ್ತಮ ರೀತಿಯಲ್ಲಿ ಮುನ್ನಡೆಸುತ್ತಿದ್ದರೂ ಆಡಳಿತ ಮಂಡಳಿ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡುವುದು ಖಂಡನೀಯ ಎಂದರು. ಸರ್ಕಾರದ ಆದೇಶ ಬಂದ ತಕ್ಷಣ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳ ಸಭೆ ಕರೆದು ಚರ್ಚಿಸಿ ವಿದ್ಯಾರ್ಥಿಗಳನ್ನು ಬೇರೆ ಶಾಲೆಗೆ ವರ್ಗಾಯಿಸುವಂತೆ ಸೂಚಿಸಲಾಯಿತು. ಶಿಕ್ಷಕರನ್ನು ಡಿಡಿಪಿಐ ಕಚೇರಿಯಿಂದಲೇ ಬೇರೆಡೆ ನಿಯೋಜನೆ ಮಾಡಲಾಗಿದೆ. ಈ ಸಂಬಂಧ ಆಗಸ್ಟ್ 9ರಂದು ವಿಶೇಷ ಸಭೆ ಕರೆದಾಗ ಆಡಳಿತ ಮಂಡಳಿ ವಿರುದ್ಧ ಸಾಕ್ಷಿರಹಿತ ಆರೋಪಗಳು ಕೇಳಿಬಂತು. ಇದು ಮುಂದುವರೆದಿದ್ದೇ ಆದಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಗಿರೀಶ್ ಪೂಣಚ್ಚ ಎಚ್ಚರಿಸಿದ್ರು.
ನರಿಯಂದಡ ಕೇಂದ್ರ ಪ್ರೌಢಶಾಲೆಯಲ್ಲಿ ಮಕ್ಕಳಿಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಜೂನಿನಲ್ಲಿ ಶಾಲೆ ಪ್ರಾರಂಭವಾದ ತಕ್ಷಣ ಆಯುಕ್ತರಿಂದ ಬ್ಯಾಂಗ್ಳೂರಿಂದ ಆದೇಶ ಬಂದಿರುತ್ತದೆ ಶಾಲೆ ಮುಚ್ಚಲು. ಈ ಆದೇಶ ಬಂದ ತಕ್ಷಣ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಹಾಗೂ ಶಿಕ್ಷಕರನ್ನು ಕರೆದು ನಾವು ಸಭೆ ನಡೆಸಲಾಗಿರುವುದು. ಇದರಲ್ಲಿ ವಿಷಯಗಳು ಚರ್ಚಿಸಿ ಮುಂದಕ್ಕೆ ಏನು ಮಾಡಬೇಕು ಅಂತ ಹೇಳುವ ಬಗ್ಗೆ ವಿಸ್ತೀರ್ಣವಾಗಿ ಚರ್ಚೆ ನಡೆದು ಕೊನೆಗೆ ಆ ಆದೇಶವನ್ನು ನಾವು ಪರಿಗಣಿಸಿ ಮಕ್ಕಳಿಗೆ ಬೇರೆ ಶಾಲೆಗೆ ಹೋಗುವಂತೆಯೂ ಟೀಚರ್ಸ್ಗಳಿಗೆ DDPI ಆಫೀಸಿಂದಲೇ ಬೇರೆ ಅವರನ್ನು ಡೆಪ್ಯುಟೇಷನ್ ಮಾಡಿರುವಂಥದ್ದು ನಡೆದಿರುತ್ತದೆ. ಇದರ ಬಗ್ಗೆ ಆಗಸ್ಟ್ 9ನೇ ತಾರೀಕು ವಿಶೇಷ ಮಹಾಸಭೆ ಕರೆಯಲಾಯಿತು. ವಿಶೇಷ ಮಹಾಸಭೆ ಕರೆದ ಉದ್ದೇಶ ಏನು ಅಂತೇಳಿದರೆ, ಬೇರೆ ಒಬ್ಬರು ಪರಿಪೂರ್ಣ ಆಯುರ್ವೇದಿಕ್ ಕಾಲೇಜಿನವರು ಒಂದು ಆಫರ್ ನೀಡಿದರು, ನಾವು ಇಲ್ಲಿ ಸಹ ಕಾಲೇಜು ನಡೆಸ್ತೇವೆ, ಆಯುರ್ವೇದಿಕ್ ಕಾಲೇಜ್ ಅಂತೇಳಿ. ಅದರ ಬಗ್ಗೆ ಚರ್ಚಿಸಲು ಮತ್ತು ಶಾಲೆಯನ್ನು ಮುಂದಕ್ಕೆ ಏನು ಮಾಡುವ ಅಂತ ಹೇಳುವ ವಿಷಯವಾಗಿ. ಆದರೆ ಸಭೆ ಸೇರಿದಲ್ಲಿ ಸಭೆ ಸ್ಟಾರ್ಟ್ ಆಗಿದ್ದೇ ಬೇರೆ ಯಾವುದೋ ಒಂದು ರೀತಿಯಲ್ಲಿ. ನಾವು ಕರೆದಿದ್ದು ವಿಶೇಷ ಮಹಾಸಭೆ ಕರೆದಿರೋದು ಅದರ ಬಗ್ಗೆ ಚರ್ಚೆ ನಡೆಸಲು. ಆದರೆ ವಿನಾಕಾರಣ ಅಪವಾದಗಳು, ಬೇರೆ ಸಾಕ್ಷ್ಯ ಆಧಾರಗಳಿಲ್ಲದ ಅಪವಾದಗಳು ನಮ್ಮ ಆಡಳಿತ ಮಂಡಳಿಯ ಮೇಲೆ, ನಮ್ಮಿಂದಲೇ ಶಾಲೆ ಮುಚ್ಚಿದ್ದು ಅಂತ ಹೇಳುವಂಥ ಹೇಳಿಕೆ ಯಾವ ಕಾರಣಕ್ಕೂ DDP ಆಫೀಸಲ್ಲಿ ಮೊನ್ನೆ ಎನ್ಕ್ವೈರಿ ಮಾಡಿದಾಗ ಕಳೆದ 2-3 ವರ್ಷಗಳಲ್ಲಿ ಹಲವಾರು ಶಾಲೆಗಳು ಮುಚ್ಚಲ್ಪಟ್ಟಿರ್ತದೆ. ಇದು ಆಡಳಿತ ಮಂಡಳಿಯ ವೈಫಲ್ಯ ಅಲ್ಲ, ಎಲ್ಲದಕ್ಕೂ ಮಕ್ಕಳು ಇಲ್ಲದ ಕೊರತೆ ಇರುವ ಕಾರಣ. ಮಕ್ಕಳು ನಾವೇನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ಜನವರಿಯಲ್ಲಿಯೇ ಇಲ್ಲಿಯ ಪ್ರಾಥಮಿಕ ಶಾಲೆಗೆ ಹೋಗಿ ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅವರನ್ನು ನಮ್ಮ ಶಾಲೆಗೆ ಕರೆತರಲು ಪ್ರಯತ್ನಿಸುವುದು, ಮಕ್ಕಳಿಗೆ ಎಲ್ಲ ಥರದ ಸೌಕರ್ಯಗಳು, ಯೂನಿಫಾರ್ಮ್, ಬುಕ್ಸ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಮ್ಮ ಟೀಚರ್ಸ್ಗಳೇ ಅವರ ತಿಂಗಳಿಗೆ ಬರುವ ಸಂಬಳದಲ್ಲಿ 2-2 ಸಾವಿರ ಹಾಕ್ತಿದ್ರು. ಮತ್ತು ಪ್ರತಿ ಜೂನಲ್ಲಿ ಶಾಲೆ ಪ್ರಾರಂಭವಾದ ತಕ್ಷಣ 1 ಗಂಟೆ ಕಾಲ ಸ್ಪೆಷಲ್ ಕ್ಲಾಸ್ ಪ್ರಾರಂಭದಿಂದಲೇ ನಡೆಸಿದ್ದೆವು. ಇದರ ಪರಿಣಾಮವಾಗಿ 22, 23, 24, 22, 23 2 ವರ್ಷವು 100% ರಿಸಲ್ಟ್ ಬಂದಿರ್ತದೆ, ಶೇಕಡವಾರು 100% ರಿಸಲ್ಟ್. ಆದರೂ 24, 25ರಲ್ಲಿ ಏನಾಗಿದೆ ಅಂದರೆ ಮಕ್ಕಳ ಕೊರತೆ, 8th ಸ್ಟ್ಯಾಂಡರ್ಡಲ್ಲಿ 12 ಮಕ್ಕಳಾದ ಕಾರಣ 2-3 ವರ್ಷ ಬೇರೆ ಬೇರೆ ಕ್ಲಾಸ್ಗಳಲ್ಲಿ ಮಕ್ಕಳ ಕೊರತೆಯಾದ ಕಾರಣ DDP ಅಲ್ಲಿ ಸಾರಿ ಆಯುಕ್ತರ ಆಫೀಸಿಂದ ಆದೇಶ ಬಂದಿರುವುದನ್ನು ಪರಿಗಣಿಸಿ ಶಾಲೆ ಮುಚ್ಚಲ್ಪಟ್ಟಿರ್ತದೆ. ಇದರಲ್ಲಿ ಯಾವುದೇ ಥರದ ವೈಫಲ್ಯಗಳು ನಮ್ಮ ಆಡಳಿತ ಮಂಡಳಿಯಿಂದ ಆಗಿರುವುದಿಲ್ಲ ಅಂತೇಳಿ ನಾನು ಸ್ಪಷ್ಟಪಡಿಸ್ತೇನೆ. ಯಾಕೆಂತೇಳಿದರೆ ಆಡಳಿತ ಮಂಡಳಿಯಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿಕೆ ಇದೆ, ಅದನ್ನು ಅವರು ನಿರ್ವಹಿಸ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಅಕ್ಷರದಾಸೋಹ, ಅಲ್ಲಿ ಊಟ ಚೆನ್ನಾಗಿದೆಯಾ, ಅದಕ್ಕೆ 2 ನಿರ್ದೇಶಕರು ನೋಡ್ತಾ ಇದ್ದಾರೆ. ಕಾಫಿ ತೋಟವಿದೆ, ಅದಕ್ಕೆ 2 ಜನರು ನೋಡ್ತಾ ಇದ್ದಾರೆ. ಪ್ಲಸ್ ಶುಚಿತ್ವ ನೋಡಲಿಕ್ಕೆ 2 ನಿರ್ದೇಶಕರು ಇದ್ದಾರೆ. ಹೆಣ್ಣು ಮಕ್ಕಳ ಪ್ರಾಬ್ಲಮ್ಸ್ ಏನಿದ್ದಾರೆ ಅಂದರೆ ಅವರು 2 ಲೇಡೀಸ್ಗಳು ನೋಡ್ತಾ ಇದ್ದಾರೆ. ಈ ರೀತಿ ಪ್ರತಿಯೊಬ್ಬರಿಗೂ ಅವರವರದಾದ ಜವಾಬ್ದಾರಿಕೆಯನ್ನು ನೀಡಲಾಗಿರ್ತದೆ. ಬಟ್ ಯಾವುದೇ ವ್ಯವಹಾರ ನಡೆಸುವುದು, ಯಾವುದೇ ವ್ಯವಹಾರಗಳನ್ನಾದರೂ ನಾವು ಆಡಳಿತ ಮಾಡುವ ಟೋಟಲ್ ಒಟ್ಟಿಗೆ ಸೇರಿ ಮಾಡಿರುವಂಥದ್ದು. ಹಲವಾರು ಅಪವಾದನೆಗಳನ್ನು ಮಾಡಿದ್ದನ್ನು ಇವರು ಮುಂದಕ್ಕೆ ಇದೇ ರೀತಿ ಮಾಡಿದರೆ ಯಾವುದೇ ವಿಚಾರವನ್ನು ಪರಿಗಣಿಸದೆ ನಾವು ಮಾನನಷ್ಟ ಮೊಕದ್ದಮೆ ಹೂಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ಒಬ್ಬರ ಮೇಲೆ ಅಪವಾದನೆ ಮಾಡೋದು ತುಂಬ ಈಸಿ, ಆದರೆ ಅದನ್ನು ಸಾಕ್ಷೀಕರಣ ನೀಡಬೇಕು. ನನ್ನ ಮೇಲೆ ಆ ರೀತಿ ಮಾಡಿದ್ದಾರೆ, ಅವರು ಆ ರೀತಿ ಮಾಡಿದ್ದಾರೆ, ಇವರು ಈ ರೀತಿ ಮಾಡಿದ್ದಾರೆ ಅಂತೇಳಿ ಬ್ಯಾಂಕ್ ಬೆಂಚಲ್ಲಿ ಕೂತ್ಕೊಂಡು ಹೇಳಲಿಕ್ಕೆ ತುಂಬ ಸುಲಭ ಇರ್ತದೆ. ಬಟ್ ಇದನ್ನು ಅವರು ಸಾಕ್ಷ್ಯಾಧಾರಗಳಿಲ್ಲದೆ ಪುನಃ ಏನಾದರೂ ಈ ರೀತಿ ಮಾತನಾಡಿದರೆ ಮಾನನಷ್ಟ ಮೊಕದ್ದಮೆ ಹೂಡಬೇಕಾದಂಥ ಪರಿಸ್ಥಿತಿ ಬರ್ತದೆ. ಈ ಶಾಲೆಯಲ್ಲಿ ನಾನು ಬಂದು 6 ವರ್ಷದಲ್ಲಿ 2 ಅಟ್ರಾಸಿಟಿ ಕೇಸನ್ನು ಎದುರಿಸಬೇಕಾದ ಪರಿಸ್ಥಿತಿ. ಇವತ್ತು ಒಂದು ಕೇಸು ಮುಗಿಯಲಿಲ್ಲ. ಮೊನ್ನೆ ಸತ ಹೈಕೋರ್ಟಿಂದ ಕೋರ್ಟಿಂದ ಲೆಟರ್ ಬಂದಿರ್ತದೆ. ಹೈಕೋರ್ಟ್ ಲಾಯರ್ಸಿಗೆ ಎಷ್ಟು ಚಾರ್ಜ್ ಕೊಡಬೇಕು, ಏನು ಮಾಡಬೇಕು ಅಂತೇಳಿ ನಮಗೆ ಗೊತ್ತಿರುವಂಥದ್ದು. ನಮ್ಮ ಕೈಯಿಂದ ಎಷ್ಟು ನಷ್ಟ ಆಗಿದೆ, ಯಾವ ರೀತಿ ಇದನ್ನು ನಾವು ನಡೆಸ್ಕೊಂಡು ಹೋಗ್ತಿದ್ದೇವೆ ಅಂತೇಳಿ ನಮಗೆ ಗೊತ್ತಿರುವಂಥದ್ದು. ಕೇಸು ಮುಗಿಯದೆ ನಾವು ಅರ್ಧದಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ಬಿಟ್ಟು ಹೋಗುವಾಗ ಈ ಎಗನೆಸ್ಟ್ ಮಾತಾಡುವವರು ಬೇರೆಯವರ ಒಟ್ಟಿಗೆ ಸೇರಿಕೊಂಡು ನಮ್ಮ ಮೇಲೆ ಪುನಃ ಅಪವಾದನೆ ಮಾಡುವುದಿಲ್ಲ ಅಂತೇಳಿ ಯಾವ ನಂಬಿಕೆಯೂ ನಮಗಿಲ್ಲ.
ಯಾಕಂದರೆ ನನ್ನ ಮೇಲೆ ಇವತ್ತೊಂದು ಅಪವಾದನೆ ಇದೆ, ಅಟ್ರಾಸಿಟಿ ಕೇಸ್ ಇದೆ, ಒಂದು ಇನ್ನೊಂದು ಸೈಡಲ್ಲಿ ಬೇರೆ ಒಂದು ಪೋಕ್ಸೋ ಕೇಸ್ ನಡೀತಾ ಇದೆ. ಇದೆಲ್ಲ ಮಧ್ಯದಲ್ಲಿ ಇರುವಾಗ ನಾವು ಇಲ್ಲಿಂದ ಸೀಟ್ ತಗೊಳ್ಳೋದು ಎಲ್ಲ ಹೋಗಿ ಹಾಗೆ ಹಾಗೆ ಅಂತೇಳಿ ಹೇಳಲಿಕ್ಕೆ ತುಂಬ ಈಸಿ, ಬಟ್ ಹೋದ ಮೇಲೆ ಏನು ಅಂತೇಳಿ ಹೇಳೋದು ಗೊತ್ತಾಗ್ತದೆ.
ಶಾಲೆಯ ಆಡಳಿತ ಮಂಡಳಿ ಸಂಚಾಲಕ ಬಾಲಕೃಷ್ಣ ಮಾತನಾಡಿ, ಕಳೆದ 5 ವರ್ಷಗಳಿಂದ ಶಾಲೆಗೆ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದಿಲ್ಲ. ಅನುದಾನಿತ ಶಾಲೆಯಲ್ಲಿ ಪ್ರತಿ ತರಗತಿಯಲ್ಲಿ ಕನಿಷ್ಠ 20 ವಿದ್ಯಾರ್ಥಿಗಳ ದಾಖಲಾತಿ ಇಲ್ಲದಿದ್ದಲ್ಲಿ ನೋಟಿಸ್ ಜಾರಿ ಮಾಡಿ ಶಾಲೆಯನ್ನು ಮುಚ್ಚಲು ಆದೇಶ ಬಂದಿದೆ. ಈಗಾಗಲೇ ಕೊಡಗಿನಲ್ಲಿ 10 ಶಾಲೆಗಳನ್ನು ಮುಚ್ಚಲಾಗಿದೆ ಎಂದರು. ನರಿಯಂದಡ ಶಾಲೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದ ಅಗತ್ಯ ಸೌಕರ್ಯಗಳನ್ನು ಕಲ್ಪಿಸಲಾಗಿತ್ತು. ಹೀಗಿದ್ದರೂ ವಿದ್ಯಾರ್ಥಿಗಳ ಕೊರತೆ ಉಂಟಾಗಿ ಶಾಲೆ ಮುಚ್ಚಿರುವುದಕ್ಕೆ ಆಡಳಿತ ಮಂಡಳಿ ಕಾರಣವಲ್ಲ ಎಂದು ಹೇಳಿದರು.
ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುವುದರಿಂದಲೂ ಹಾಗೂ ಅನುದಾನ ರಹಿತ ಆಂಗ್ಲ ಮಾಧ್ಯಮ ಶಾಲೆಯ ಬಗ್ಗೆ ಪೋಷಕರ, ವಿದ್ಯಾರ್ಥಿಗಳ ಒಲವು ಹೆಚ್ಚಿರುವುದರಿಂದ ಕನ್ನಡ ಮಾಧ್ಯಮ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳ ದಾಖಲಾತಿ ಕಡಿಮೆಯಾಗಿರುತ್ತದೆ. ಇದರಿಂದ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳು ಕಳೆದ 5 ವರ್ಷಗಳಿಂದ ಪ್ರವೇಶಾತಿಯನ್ನು ಪಡೆದಿರುವುದಿಲ್ಲ. ಅನುದಾನಿತ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ತರಗತಿಯಲ್ಲಿ 20 ವಿದ್ಯಾರ್ಥಿಗಳು ಪ್ರವೇಶ ಪಡೆಯದಿದ್ದಲ್ಲಿ ನೋಟಿಸು ಜಾರಿ ಮಾಡಿ ಸಂಸ್ಥೆಯನ್ನು ಮುಚ್ಚಲು ಆದೇಶ ನೀಡುತ್ತಾರೆ. ಈಗಾಗಲೇ 3 ವರ್ಷಗಳಿಂದ ಕೊಡಗಿನಾದ್ಯಂತ 10 ಶಾಲೆಗಳನ್ನು ಮುಚ್ಚಲಾಗಿರುತ್ತದೆ. ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸಲು ಶಿಕ್ಷಕರು, ಆಡಳಿತ ಮಂಡಳಿ, ನಿರ್ದೇಶಕರು ಮನೆ ಮನೆಗೆ ತೆರಳಿ ಉಚಿತ ನೋಟ್ಬುಕ್, ಸಮವಸ್ತ್ರ, ಪ್ರಯಾಣ ಭತ್ಯೆ ನೀಡಿದರೂ ಸಹ ವಿದ್ಯಾರ್ಥಿಗಳು ಇಲ್ಲದಿರುವುದು ಶೋಚನೀಯ ಸಂಗತಿ ಮತ್ತು ಇದಕ್ಕೆ ಆಡಳಿತ ಮಂಡಳಿ ಕಾರಣವಲ್ಲ ಎಂದು ತಿಳಿಸ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಪಟ್ಟಚೆರುವಂಡ ಪ್ರತಾಪ್, ಕೋಶಾಧಿಕಾರಿ ಐತಿಚಂಡ ಪ್ರಕಾಶ್ ಕಾರ್ಯಪ್ಪ, ಸಹ ಕಾರ್ಯದರ್ಶಿ ಪಳೆಯಂಡ ರಾಯ್ ಸೋಮಣ್ಣ ಹಾಜರಿದ್ದರು.